ಬನ್ನಿ, ಸಮಯದ ಹಿಂದಕ್ಕೆ ಒಂದು ಮಹಾ ಪ್ರಯಾಣ ಮಾಡೋಣ. ಇದು ಸುಮಾರು 65 ಮಿಲಿಯನ್ ವರ್ಷಗಳ ಹಿಂದೆ ಶುರುವಾಗುತ್ತೆ. ಡೈನೋಸರ್ಗಳ ಸಂತತಿ ಭಯಂಕರ ಉಲ್ಕಾಪಾತದಿಂದ ಮರಣ ಹೊಂದಿದ ನಂತರ ಮಾನವ ಕುಲದ ಮೊದಲ ಪೂರ್ವಜರು, ಅಂದರೆ ಪ್ರೈಮೇಟ್ಗಳು ಕಾಡುಗಳಲ್ಲಿ ಚಿಕ್ಕ ಚಿಕ್ಕ ಪ್ರಾಣಿಗಳಾಗಿ ಜೀವನ ಸಾಗಿಸ್ತಾ ಇದ್ರು. ಇವರು ಮರಗಳ ಮೇಲೆ ಹಾರಾಡುತ್ತಾ ಹಣ್ಣುಗಳು, ಎಲೆಗಳು ಮತ್ತು ಕೀಟಗಳನ್ನು ತಿನ್ನುತ್ತಾ ದಿನ ಕಳೆಯುತ್ತಾ ಇದ್ರು. ಅವುಗಳ ಕಣ್ಣುಗಳು ಮುಂದಕ್ಕೆ ನೋಡುವಂಥ ತೀಕ್ಷ್ಣವಾದ ಸಾಮರ್ಥ್ಯವನ್ನು ಹೊಂದಿದ್ವು, ಅಂದರೆ ಸ್ಟೀರಿಯೋಸ್ಕೋಪಿಕ್ ವಿಷನ್. ಇದರಿಂದ ಆಳವನ್ನು ಅಂದಾಜು ಮಾಡಿ ಮರಗಳ ನಡುವೆ ಜಿಗಿಯುವುದು ಸುಲಭವಾಗಿತ್ತು. ಆದರೆ ಇದು ಕೇವಲ ಆರಂಭ. ಹವಾಮಾನದ ಬದಲಾವಣೆ ಆದಂತೆ ಕಾಡುಗಳೆಲ್ಲ ಕಡಿಮೆಯಾಗಿ ತೆರೆದ ಹುಲ್ಲುಗಾವಲುಗಳು ಹೆಚ್ಚಿತು. ಇದು ನಮ್ಮ ಕಥೆಯ ಮೊದಲ ದೊಡ್ಡ ಟರ್ನಿಂಗ್ ಪಾಯಿಂಟ್. ಹೌದು, ಸುಮಾರು 6ರಿಂದ 7 ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾದ ಚಾಡ್ ಪ್ರದೇಶದಲ್ಲಿ ನಮ್ಮ ಮೊದಲ ನಿಜವಾದ ಪೂರ್ವಜ, ಅಂದರೆ ಸೈಲಾಂಥ್ರೋಪಸ್ ಚಡೆನ್ಸಿಸ್ ಕಾಣಿಸಿಕೊಂಡ. ಇದು ಚಿಂಪಾಂಜಿಗಳು ಮತ್ತು ಗೊರಿಲಾಗಳೊಂದಿಗೆ ಸಂಬಂಧ ಹೊಂದಿದಂಥ ಪ್ರಾಣಿ. ಆದರೆ ಇದು ನೆಟ್ಟಗೆ ನಡೆಯುವುದನ್ನು ಶುರು ಮಾಡಿತು. ಇದರಿಂದ ಹುಲ್ಲುಗಾವಲುಗಳಲ್ಲಿ ದೂರದ ಆಹಾರ ಅಥವಾ ಶತ್ರುಗಳನ್ನು ನೋಡಲು ಮತ್ತು ನೆಟ್ಟಗೆ ನಿಲ್ಲುವುದು ಕೂಡ ಸಹಾಯಕವಾಗಿತ್ತು. ಇನ್ನಷ್ಟು ಮುಂದುವರಿದಂತೆ ಸುಮಾರು 4ರಿಂದ 5 ಮಿಲಿಯನ್ ವರ್ಷಗಳ ಹಿಂದೆ ಆರ್ಡಿಪಿಥೆಕಸ್ ರಮಿಡಸ್ನ ವಿಕಸನ ಆಯಿತು. ಇದನ್ನು ಆರ್ಡಿ ಅಂತಲೂ ಕರೆಯುತ್ತಾರೆ. ಇವು ಮರಗಳ ಮೇಲೆ ಹೆಚ್ಚು ಸಮಯ ಕಳೆಯುತ್ತಿತ್ತು, ಆದರೆ ನೆಲದ ಮೇಲೆಯೂ ಕೂಡ ನಡೆಯುತ್ತಿತ್ತು. ಅದರ ಕೈಗಳು ಉದ್ದವಾಗಿದ್ದುವು, ಅದು ಹಾರಲು ಸಹಾಯಕವಾಗಿದ್ವು. ಇನ್ನು ಕಾಲುಗಳು ಕೂಡ ನೆಟ್ಟಗೆ ನಡೆಯುವಂತಿತ್ತು. ಇದರ ಮೆದುಳು ತುಂಬಾ ಚಿಕ್ಕದು, ಆದರೆ ಇದು ಸಾಮಾಜಿಕ ಜೀವನವನ್ನು ಶುರು ಮಾಡಿತು, ಅಂದರೆ ಗುಂಪುಗಳಲ್ಲಿ ಜೀವಿಸುವುದು, ಆಹಾರ ಹಂಚಿಕೊಳ್ಳುವುದು. ಈಗ ಕಥೆಯಲ್ಲಿ ರೋಮಾಂಚಕ ಭಾಗ. ಸುಮಾರು 4 ಮಿಲಿಯನ್ ವರ್ಷಗಳ ಹಿಂದೆ ಆಸ್ಟ್ರಲೋಪಿಥೆಕಸ್ನ ಕುಲ ಹುಟ್ಟಿತು. ಈ ಆಸ್ಟ್ರಲೋಪಿಥೆಕಸ್ ಅಫರೆನ್ಸಿಸ್ನ ಪ್ರಸಿದ್ಧ ಉದಾಹರಣೆ ಎಂದರೆ ಲೂಸಿ. ಹೌದು, ಈ ಲೂಸಿ 3.5 ಅಡಿ ಎತ್ತರದ ಚಿಕ್ಕ ಮಹಿಳೆ. ನೆಟ್ಟಗೆ ನಡೆಯುತ್ತಿದ್ಲು, ಆದರೆ ಮರಗಳ ಮೇಲೆ ಹತ್ತುತ್ತಿದ್ಲು. ಅವರ ಕಾಲುಗಳು ಆಧುನಿಕ ಮನುಷ್ಯರಂತೆ ಇದ್ವು, ಆದರೆ ಕೈಗಳು ಉದ್ದವಾಗಿದ್ವು. ಅವರ ಮಿದುಳು ಕೇವಲ 400ರಿಂದ 500 ಸಿಸಿ. ಆದರೆ ಅವರು ಹಣ್ಣುಗಳು, ಬೀಜಗಳು, ಬೇರುಗಳು ಮತ್ತು ಕೆಲವೊಮ್ಮೆ ಮಾಂಸವನ್ನು ಕೂಡ ತಿಂತಾ ಇದ್ರು. ಸಮಯ ಮುಂದುವರಿದಂತೆ ಸುಮಾರು 2.5 ಮಿಲಿಯನ್ ವರ್ಷಗಳ ಹಿಂದೆ ಹೋಮೋ ಕುಲ ಪ್ರಾರಂಭವಾಯಿತು. ಮೊದಲನೆಯದು ಹೋಮೋ ಹ್ಯಾಬಿಲಿಸ್, ಅಂದರೆ ಕೈಯಲ್ಲಿ ಉಪಕರಣ ಬಳಸುವಂಥ ಮನುಷ್ಯ ಅಂತ ಅರ್ಥ. ಇವರು ಓಲ್ಡುವೈ ಗಾರ್ಜ್ನಲ್ಲಿ ಕಂಡುಬಂದರು. ಇವರ ಮಿದುಳು 600 ಸಿಸಿಯಷ್ಟಿತ್ತು. ಇದು ಇಂದಿನದಕ್ಕಿಂತ ದೊಡ್ಡದು. ಇವರು ಕಲ್ಲುಗಳನ್ನು ಒಡೆದು ಚೂಪು ಉಪಕರಣಗಳನ್ನು ಮಾಡ್ತಾ ಇದ್ರು. ಇದು ಮಾಂಸವನ್ನು ಕತ್ತರಿಸಲು, ಭೂಮಿಯಲ್ಲಿ ಬೇರುಗಳನ್ನು ತೋಡಲು ಸಹಾಯಕವಾಗಿತ್ತು. ಇದರಿಂದಾಗಿ ಇವರು ಹೆಚ್ಚು ಪೌಷ್ಟಿಕ ಆಹಾರ ತಿನ್ನಲು ಶುರು ಮಾಡಿದ್ರು. ಇದರಿಂದ ಇವರ ಮೆದುಳು ಕೂಡ ಬೆಳೆಯಲು, ಚುರುಕಾಗಲು ಕಾರಣವಾಯಿತು. ಇನ್ನು ಇವರು ಬೇಟೆಯಾಡುವುದು ಅಥವಾ ಸತ್ತ ಪ್ರಾಣಿಗಳನ್ನು ಹುಡುಕುವುದನ್ನು ಮಾಡ್ತಾ ಇದ್ರು. ಇದು ಒಂದು ರೀತಿ ರೋಮಾಂಚಕ ಬದುಕುಗಾರಿಕೆ ಇವರದ್ದಾಗಿತ್ತು.
ಈಗ ಮಹಾಸಾಹಸದ ಭಾಗ. ಸುಮಾರು 1.8 ಮಿಲಿಯನ್ ವರ್ಷಗಳ ಹಿಂದೆ ಹೋಮೋ ಎರೆಕ್ಟಸ್ ಹುಟ್ಟಿದ. ಇವರು ನೆಟ್ಟಗೆ ನಿಂತರು. ಸುಮಾರು 6 ಅಡಿ ಎತ್ತರ ಮತ್ತು ಬೆಂಕಿಯನ್ನು ನಿಯಂತ್ರಿಸುವಂಥ ಕಲೆಯನ್ನು ಕಲಿತಿದ್ರು. ಹೌದು, ಬೆಂಕಿ. ಇದು ನಿಜವಾದ ಗೇಮ್ ಚೇಂಜರ್ ಆಗಿತ್ತು. ಇವರು ಆಹಾರವನ್ನು ಬೇಯಿಸಿ ತಿನ್ನುವುದರಿಂದ ಶರೀರದ ಪೌಷ್ಟಿಕತೆ ಇನ್ನಷ್ಟು ಹೆಚ್ಚಾಯಿತು. ಪರಿಣಾಮ ಇವರ ಮಿದುಳು 1000 ಸಿಸಿವರೆಗೂ ಬೆಳೆಯಿತು. ಇನ್ನು ಇವರು ಆಫ್ರಿಕಾದಿಂದ ಹೊರಗೆ ಹೋದರು. ನಂತರ ಇಂಡೋನೇಷ್ಯಾ ಮತ್ತು ಚೀನಾಕ್ಕೂ ಕೂಡ ತಲುಪಿದ್ರು. ಇವರು ಅಚ್ಚುಲಿಯನ್ ಉಪಕರಣಗಳನ್ನು ತಯಾರು ಮಾಡ್ತಾ ಇದ್ರು, ಅಂದರೆ ದೊಡ್ಡ ಕಲ್ಲಿನ ಕೊಡಲಿಗಳು. ಇದು ಇವರ ಬೇಟೆಗೆ ಸಹಾಯಕವಾಗಿತ್ತು. ನಂತರ ಹೋಮೋ ಐಡಲ್ಬರ್ಗೆನ್ಸಿಸ್, ನಮ್ಮ ಬುದ್ಧಿವಂತ ದೊಡ್ಡಣ್ಣ. ಹೌದು, ಸುಮಾರು 8 ಲಕ್ಷ ವರ್ಷಗಳ ಹಿಂದೆ ಆಫ್ರಿಕಾ ಮತ್ತು ಯುರೋಪ್ ಕಾಡುಗಳಲ್ಲಿ ಹೋಮೋ ಹೈಡಲ್ಬರ್ಗೆನ್ಸಿಸ್ ಎಂಬ ವಿಶೇಷ ಜಾತಿಯ ಮನುಷ್ಯ ಕಾಣಿಸಿಕೊಂಡ. ಇವರು ನಮ್ಮ ಒಂದು ರೀತಿಯ ದೊಡ್ಡಣ್ಣ ಇದ್ದ ಹಾಗೆ. ಏಕೆಂದರೆ ಇವರು ಹೋಮೋ ಸೇಫಿಯನ್ಸ್ ಮತ್ತು ನಿಯಾಂಡರ್ ಥಾಲ್ಗಳ ಒಂದು ರೀತಿಯ ಪೂರ್ವಜರಾಗಿದ್ದರು. ಇವರ ದೇಹ ದೊಡ್ಡದಾಗಿತ್ತು, ಬಲಿಷ್ಠವಾಗಿತ್ತು ಮತ್ತು ಮಿದುಳು ಕೂಡ ಸುಮಾರು 1200 ಸಿಸಿ, ಹಿಂದಿನ ಹೋಮೋ ಎರೆಕ್ಟಸ್ಗಿಂತ ದೊಡ್ಡದು. ಇವರು ತುಂಬಾ ಚತುರರಾಗಿದ್ದರು. ಮೊದಲ ಬಾರಿಗೆ ದೊಡ್ಡ ಪ್ರಾಣಿಗಳಾದ ಕುದುರೆಗಳನ್ನು ಮತ್ತು ಜಿಂಕೆಗಳನ್ನು ಬೇಟೆಯಾಡಿದ್ರು. ಊಹಿಸಿ, ಒಂದು ಗುಂಪು ಐಡಲ್ ಬರ್ಗೆನ್ಸಿಸ್ನ ಕಾಡಿನಲ್ಲಿ ಓಡಾಡಿಕೊಂಡು ಕಲ್ಲಿನ ಹೀಟಿಗಳನ್ನು ಬಳಸಿ ಕಾಡು ಕುದುರೆಗಳನ್ನು ಬೆನ್ನಟ್ಟುತ್ತಿರುವಂಥ ದೃಶ್ಯ. ಅವರು ತಂಡವಾಗಿ ಕೆಲಸ ಮಾಡಿದ್ರು. ಒಬ್ಬರು ಓಡಿಸುತ್ತಿದ್ದರೆ ಇನ್ನೊಬ್ಬರು ಗುರಿ ಇಟ್ಟು ಎಸೆಯುತ್ತಿದ್ರು. ಇದು ಒಂದು ರೀತಿಯ ಟೀಮ್ ವರ್ಕ್ ಶುರುವಾದ ಕಾಲ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಎಂದರೆ ಇವರು ಸತ್ತವರನ್ನು ಸಮಾಧಿ ಮಾಡುವಂತಹ ಸಂಪ್ರದಾಯವನ್ನು ಶುರು ಮಾಡಿದ್ರು. ಇದು ತುಂಬಾ ಮುಖ್ಯ, ಏಕೆಂದರೆ ಇದರಿಂದ ಅವರಿಗೆ ಭಾವನೆಗಳು, ಸಂಸ್ಕೃತಿ ಮತ್ತು ಬಹುಶಃ ಸಾವಿನ ಬಗ್ಗೆ ಯೋಚನೆ ಇತ್ತು ಎಂದು ತಿಳಿಯುತ್ತೆ. ಉದಾಹರಣೆಗೆ, ಸ್ಪೇನ್ನ ಅಟುಪುಯರ್ಕಾ ಎಂಬ ಗುಹೆಯಲ್ಲಿ ಸುಮಾರು 28 ಜನರ ಅಸ್ಥಿಪಂಜರಗಳನ್ನು ಒಂದೇ ಗುಂಡಿಯಲ್ಲಿ ಹೂತಿರುವುದು ಕಂಡುಬಂದಿದೆ. ಇದು ಮೊದಲ ಸಮಾಧಿ ಎಂದೇ ಖ್ಯಾತವಾಯಿತು. ಇವರು ಬೆಂಕಿಯ ಸುತ್ತ ಕುಳಿತು ಆಹಾರ ಹಂಚಿಕೊಂಡು ತಮ್ಮ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಾ ಇದ್ರು. ಇದು ನಮ್ಮ ಆಧುನಿಕ ಸಂಸ್ಕೃತಿಗೆ ಒಂದು ಆರಂಭವಾಗಿತ್ತು. ನಂತರ ಹೋಮೋಸೇಪಿಯನ್ಸ್, ಅಂದರೆ ನಾವು ಬುದ್ಧಿವಂತ ಮನುಷ್ಯರು. ಈಗ ಕಥೆಯ ರೋಚಕ ಭಾಗ ಪ್ರಾರಂಭ ಆಗುತ್ತೆ. ಸುಮಾರು 3 ಲಕ್ಷ ವರ್ಷಗಳ ಹಿಂದೆ ಆಫ್ರಿಕಾದ ಮೊರಾಕೊ ಮತ್ತು ಇಥಿಯೋಪಿಯಾದಂಥ ಸ್ಥಳಗಳಲ್ಲಿ ಹೋಮೋಸೆಪಿಯನ್ಸ್ ಹುಟ್ಟಿದ್ರು. ಇವರು ನಾವೇ, ಬುದ್ಧಿವಂತ ಮನುಷ್ಯರು. ಇವರ ಮಿದುಳು ಸುಮಾರು 1350 ಸಿಸಿ. ಇದು ಆಧುನಿಕ ಮನುಷ್ಯರ ಮೆದುಳಿನ ಗಾತ್ರದಂತೆಯೇ. ಇವರ ದೇಹ ತೆಳ್ಳಗಿತ್ತು, ಉದ್ದನೆಯ ಕಾಲುಗಳು ಮತ್ತು ಕಲ್ಪನಾ ಶಕ್ತಿ, ಅಂದರೆ ಇಮ್ಯಾಜಿನೇಷನ್ ಎಂಬ ಸೂಪರ್ ಪವರ್ ಇವರಲ್ಲಿತ್ತು. ಹಾಗಾದರೆ ಹೋಮೋಸೆಪಿಯನ್ಸ್ ಏನೆಲ್ಲ ಮಾಡಿದ್ರು? ಅವರು ಕಲೆಯನ್ನು ಶುರು ಮಾಡಿದ್ರು. ಫ್ರಾನ್ಸ್ನ ಲಸ್ಕೌಸ್ ಮತ್ತು ಚಾವೆಟ್ ಗುಹೆಗಳಲ್ಲಿ ಸುಮಾರು 30,000ದಿಂದ 40,000 ವರ್ಷಗಳ ಹಿಂದೆ ಅವರು ಗೋಡೆಗಳ ಮೇಲೆ ಚಿತ್ರ ಬಿಡಿಸಿರುವುದು, ಕಾಡಿನ ಕುದುರೆಗಳು, ಗೂಳಿಗಳ ಬೇಟೆಯ ದೃಶ್ಯಗಳನ್ನು ಕಾಣಬಹುದು.
ಇದು ಕೇವಲ ಚಿತ್ರಗಳಲ್ಲ, ಒಂದು ರೀತಿಯ ಕತೆ ಹೇಳುವಂಥ ರೀತಿ. ಊಹಿಸಿ, ಗುಹೆ ಒಳಗೆ ಬೆಂಕಿಯ ಬೆಳಕಿನಲ್ಲಿ ಕುಳಿತು ಕಲ್ಲಿನಿಂದ ಚಿತ್ರ ಬಿಡಿಸುತ್ತಿರುವಂಥ ಸೇಫಿಯನ್ಸ್. ಅವರು ಆಭರಣಗಳನ್ನು ಮಾಡಿದ್ರು. ಸಿಂಪಿಗಳಿಂದ, ಪ್ರಾಣಿಗಳ ಹಲ್ಲುಗಳಿಂದ ಮತ್ತು ಕೆತ್ತಿದ ಕಲ್ಲುಗಳಿಂದ ಆಭರಣಗಳನ್ನು ತಯಾರು ಮಾಡ್ತಾ ಇದ್ರು. ಇದು ಕೇವಲ ಅಲಂಕಾರವಲ್ಲ, ತಮ್ಮ ಗುಂಪಿನ ಗುರುತನ್ನು ತೋರಿಸುವಂಥ ರೀತಿಯಾಗಿತ್ತು. ಇನ್ನೊಂದು ಆಶ್ಚರ್ಯ ಎಂದರೆ ಅವರು ಸಂಗೀತ ಉಪಕರಣಗಳನ್ನು ಮಾಡಿದ್ರು. ಹೌದು, ಜರ್ಮನಿಯಲ್ಲಿ 40,000 ವರ್ಷ ಹಳೆಯ ಬಿಳಿಯ ಕೊಳಲು ಕಂಡುಬಂದಿದೆ. ಬಹುಶಃ ಅವರು ಕೊಳಲು ಊದುತ್ತಾ ಗುಹೆಯ ಸುತ್ತಲೂ ಕುಣಿದಾಡುತ್ತಿದ್ದರೋ ಏನೋ. ಇದು ನಮ್ಮ ಸಂಸ್ಕೃತಿಯ ಮೊದಲ ಕಿಡಿಗಳು. ನೆಕ್ಸ್ಟ್, ನಿಯಾಂಡರ್ ತಾಲ್ಗಳು, ನಮ್ಮ ಹೊಡಹುಟ್ಟಿದವರು. ಹೋಮೋಸೇಪಿಯನ್ಸ್ ಒಬ್ಬರೇ ಇರಲಿಲ್ಲ. ಯುರೋಪ್ ಮತ್ತು ಏಷ್ಯಾದ ಶೀತಲ ಪ್ರದೇಶಗಳಲ್ಲಿ ನಿಯಾಂಡರ್ ತಾಲ್ಗಳು ಕೂಡ ಇದ್ದರು. ಇವರು ಸುಮಾರು 4 ಲಕ್ಷ ವರ್ಷಗಳ ಹಿಂದೆ ಹೋಮೋ ಹೈಡಲ್ಬರ್ಗೆನ್ಸಿಸ್ನಿಂದ ಬಂದವರು. ಇವರ ದೇಹ ದಷ್ಟಪುಷ್ಟವಾಗಿತ್ತು, ಚಿಕ್ಕದಾಗಿತ್ತು ಮತ್ತು ಶೀತದ ಹವಾಮಾನಕ್ಕೆ ಹೊಂದಿಕೊಂಡಿತ್ತು. ಅವರ ಮೂಗು ದೊಡ್ಡದಾಗಿತ್ತು. ಇದು ಶೀತದ ಗಾಳಿಯನ್ನು ಬೆಚ್ಚಗೆ ಮಾಡಿ ಒಳಗೆ ತೆಗೆದುಕೊಳ್ಳಲು ಸಹಾಯಕವಾಗಿತ್ತು. ನಿಯಾಂಡರ್ ತಾಲ್ಗಳು ತುಂಬ ಚತುರರಾಗಿದ್ದರು. ಅವರು ಬೆಂಕಿಯನ್ನು ಬಳಕೆ ಮಾಡಿದ್ರು, ಕಲ್ಲಿನ ಉಪಕರಣಗಳನ್ನು ಮಾಡಿದ್ರು ಮತ್ತು ದೊಡ್ಡ ಪ್ರಾಣಿಗಳಾದ ಮೆಮಾತ್ಗಳನ್ನು ಬೇಟೆಯಾಡ್ತಾ ಇದ್ರು. ಅವರು ಕಲೆಯನ್ನು ಕೂಡ ಸೃಷ್ಟಿ ಮಾಡಿದ್ರು. ಸ್ಪೇನ್ನ ಗುಹೆಗಳಲ್ಲಿ ಕೆಂಪು ಬಣ್ಣದ ಚಿತ್ರಗಳು ಕಂಡುಬಂದಿವೆ. ಇನ್ನೊಂದು ಆಶ್ಚರ್ಯವೆಂದರೆ ಅವರು ಆಭರಣಗಳನ್ನು ಮಾಡಿದ್ರು. ಉದಾಹರಣೆಗೆ ಹದ್ದಿನ ಗರಿಗಳಿಂದ ಕಾಲಿನ ಸರ. ಇವರು ಹೋಮೋಸೇಪಿಯನ್ಸ್ ಜೊತೆ ಸಂಬಂಧ ಹೊಂದಿದ್ರು. ಹೌದು, ಈಗಲೂ ಆಧುನಿಕ ಯುರೋಪಿಯನ್ ಮತ್ತು ಏಷ್ಯನ್ ಮನುಷ್ಯರಲ್ಲಿ ಸುಮಾರು 1ರಿಂದ 2% ನಿಯಾಂಡರ್ ತಾಲ್ಗಳ DNA ಇದೆ. ಆದರೆ ಸುಮಾರು 40,000 ವರ್ಷಗಳ ಹಿಂದೆ ನಿಯಾಂಡರ್ ತಾಲ್ಗಳು ಅಳಿದು ಹೋದರು. ಯಾಕೆ? ಬಹುಶಃ ಹೋಮೋಸೇಪಿಯನ್ಸ್ ಜೊತೆ ಸ್ಪರ್ಧೆ, ರೋಗಗಳು ಮತ್ತು ಶೀತಲ ಯುಗದ ಕಠಿಣ ಹವಾಮಾನ. ನಂತರ ಔಟ್ ಆಫ್ ಆಫ್ರಿಕಾ ಪ್ರಾರಂಭವಾಯಿತು. ಜಗತ್ತನ್ನು ಗೆದ್ದಂಥ ಪ್ರಯಾಣ. ಹೌದು, ಸುಮಾರು 70,000ದಿಂದ 1 ಲಕ್ಷ ವರ್ಷಗಳ ಹಿಂದೆ ಹೋಮೋಸೇಪಿಯನ್ಸ್ ಒಂದು ದೊಡ್ಡ ಸಾಹಸಕ್ಕೆ ಕಾಲಿಟ್ಟರು. ಇದನ್ನು ಔಟ್ ಆಫ್ ಆಫ್ರಿಕಾ ಅಂತ ಕರೆಯುತ್ತಾರೆ. ಆಫ್ರಿಕಾದಿಂದ ಹೊರಗೆ ಬಂದು ಮಧ್ಯಪ್ರಾಚ್ಯ, ಯುರೋಪ್, ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಅಮೆರಿಕಕ್ಕೆ ತಲುಪಿದ್ರು. ಇದು ಒಂದು ರೀತಿಯ ವಿಶ್ವ ಪರ್ಯಟನೆ. ಈ ರೀತಿ ಸೇಪಿಯನ್ಸ್ಗಳು ಕಾಡುಗಳು, ಮರುಭೂಮಿಗಳನ್ನು, ನದಿಗಳನ್ನು ದಾಟಿ ಹೊಸ ಹೊಸ ಭೂಮಿಗಳನ್ನು ಕಂಡುಕೊಂಡರು. ಅವರು ತುಂಬ ಚತುರರಾಗಿದ್ದರು. ದೋಣಿಗಳನ್ನು ಮಾಡಿದ್ರು, ಕಾಡಿನಲ್ಲಿ ದಾರಿಗಳನ್ನು ಕಂಡುಕೊಂಡರು ಮತ್ತು ವಿಭಿನ್ನ ಹವಾಮಾನಕ್ಕೆ ಹೊಂದಿಕೊಂಡರು. ಅವರು ಬೆಂಕಿಯನ್ನು ಅದ್ಭುತವಾಗಿ ಬಳಕೆ ಮಾಡ್ತಾ ಇದ್ರು, ಉಡುಪುಗಳನ್ನು ತಯಾರು ಮಾಡ್ತಾ ಇದ್ರು ಮತ್ತು ಗುಂಪುಗಳಾಗಿ ಬೇಟೆಯಾಡ್ತಾ ಇದ್ರು. ಇವರ ಕಲ್ಪನಾ ಶಕ್ತಿಯಿಂದ ಭಾಷೆ ಅಂದರೆ ಲ್ಯಾಂಗ್ವೇಜ್ ಕೂಡ ರೂಪುಗೊಂಡಿತು. ಇದರಿಂದ ಕತೆಗಳು, ಯೋಜನೆಗಳು ಮತ್ತು ಸಂಸ್ಕೃತಿಗಳು ಹರಡಿತು. ನ್ಯೂಲಿಥಿಕ್ ಕ್ರಾಂತಿ ಅಂದರೆ ಕೃಷಿಯ ಆರಂಭ. ಸುಮಾರು 12,000 ವರ್ಷಗಳ ಹಿಂದೆ ಹೋಮೋಸೇಪಿಯನ್ಸ್ ಒಂದು ದೊಡ್ಡ ಬದಲಾವಣೆ ಮಾಡಿದ್ರು, ಅಂದರೆ ನಿಯೋಲಿಥಿಕ್ ಕ್ರಾಂತಿ.
ಹಾಗಂದ್ರೆ ಏನು ಅಂದರೆ, ಇವರು ಬೇಟೆಯಾಡುವುದನ್ನು ಬಿಟ್ಟು ಕೃಷಿಯನ್ನು ಪ್ರಾರಂಭ ಮಾಡಿದ್ರು. ಗೋಧಿ, ಭತ್ತ, ಜೋಳದಂಥ ಬೆಳೆಗಳನ್ನು ಬೆಳೆಯಲು ಕಲಿತರು. ಜೊತೆಗೆ ಆಡು, ಕುರಿ, ದನಗಳನ್ನು ಪಳಗಿಸಿದರು. ಊಹಿಸಿ, ಒಬ್ಬ ಸೇಪಿಯನ್ಸ್ ತನ್ನ ಹೊಲದಲ್ಲಿ ಗೋಧಿಯನ್ನು ಬಿತ್ತಿ ತನ್ನ ಕುರಿಗಳಿಗೆ ಆಹಾರ ಕೊಡುತ್ತಿರುವಂತಹ ದೃಶ್ಯ. ಇದರಿಂದ ಏನೆಲ್ಲ ಆಯಿತು? ಇದರಿಂದ ಜನರು ಒಂದೇ ಸ್ಥಳದಲ್ಲಿ ವಾಸ ಮಾಡಲು ಪ್ರಾರಂಭ ಮಾಡಿದ್ರು. ಗುಹೆಗಳಿಂದ ಹೊರಗೆ ಬಂದು ಮಣ್ಣಿನ ಮನೆಗಳನ್ನು ಕಟ್ಟಿದ್ರು. ಇದು ಮೊದಲ ನಗರಗಳ ಆರಂಭ. ಉದಾಹರಣೆಗೆ ಟರ್ಕಿಯ ಕ್ಯಾಟಲ್ ಹುಯಿಕ್ ಎಂಬ ಪುರಾತನ ನಗರ ಸುಮಾರು 9000 ವರ್ಷಗಳ ಹಿಂದಿನದು. ಜನರು ಒಟ್ಟಿಗೆ ವಾಸ ಮಾಡಿ ವ್ಯಾಪಾರ ಮಾಡ್ತಾ ಇದ್ರು, ಬರಹಗಳನ್ನು ಕಂಡುಹಿಡಿದ್ರು. ಇದರಿಂದ ಸಂಸ್ಕೃತಿಗಳು, ಕಾನೂನುಗಳು ಮತ್ತು ಧರ್ಮಗಳು ಹುಟ್ಟಿದ್ವು. ಈ ಎಲ್ಲ ಕಥೆಯ ಹಿಂದೆ ಒಂದು ದೊಡ್ಡ ರಹಸ್ಯವಿದೆ. ಚಾರ್ಲ್ಸ್ ಡಾರ್ವಿನ್ ಹೇಳಿದ ನೈಸರ್ಗಿಕ ಆಯ್ಕೆ, ಅಂದರೆ ನ್ಯಾಚುರಲ್ ಸೆಲೆಕ್ಷನ್. ಇದರ ಅರ್ಥ ಏನು? ಯಾರು ಬದಲಾವಣೆಗಳಿಗೆ ಹೊಂದಿಕೊಳ್ಳುತ್ತಾರೋ ಅವರು ಬದುಕುತ್ತಾರೆ, ಅಂದರೆ survival of the fittest. Homo sapiens ಗೆದ್ದಿದ್ದು ಏಕೆ? ಹೋಮೋಸೇಪಿಯನ್ಸ್ ಅಂದರೆ ನಾವು ತುಂಬ ಚತುರರಾಗಿದ್ವು, ಗುಂಪಿನಲ್ಲಿ ಕೆಲಸ ಮಾಡಿದ್ವಿ ಮತ್ತು ಕಲ್ಪನಾ ಶಕ್ತಿಯಿಂದ ಹೊಸದನ್ನು ರಚನೆ ಮಾಡಿದ್ವಿ. ಭಾಷೆ, ಕಲೆ, ಉಪಕರಣಗಳು ಮತ್ತು ಸಂಸ್ಕೃತಿಗಳು ನಮ್ಮನ್ನು ಜಗತ್ತಿನ ರಾಜರನ್ನಾಗಿ ಮಾಡಿದ್ವು. ಸೊ ಈ ರೀತಿ ನಿಯೋಲಿಥಿಕ್ ಕ್ರಾಂತಿಯಿಂದ ಮನುಷ್ಯನನ್ನು ತಡೆಯಲು ಸಾಧ್ಯವೇ ಆಗಲಿಲ್ಲ. ನಂತರ ಕೈಗಾರಿಕಾ ಕ್ರಾಂತಿ ಬಂತು, ಯಂತ್ರಗಳು, ಕಾರ್ಖಾನೆಗಳು. ಅದರ ನಂತರ ವೈಜ್ಞಾನಿಕ ಕ್ರಾಂತಿ, ಇಂಟರ್ನೆಟ್, ಕಂಪ್ಯೂಟರ್ಗಳು. ಈಗ ನಾವು ಮಾರ್ಸ್ ಕಡೆಗೆ ಹೋಗ್ತಾ ಇದ್ದೇವೆ. ಬಾಹ್ಯಾಕಾಶಗಳಲ್ಲಿ ಕಾಲೋನಿಗಳನ್ನು ಸೃಷ್ಟಿ ಮಾಡುವಂಥ ಕನಸನ್ನು ಕಾಣ್ತಾ ಇದ್ದೇವೆ. ಇದೆಲ್ಲ ಆ 3 ಲಕ್ಷ ವರ್ಷಗಳ ಹಿಂದಿನ ಹೋಮೋಸೇಪಿಯನ್ಸ್ನಿಂದ ಶುರುವಾಯಿತು, ನಮ್ಮ ಕಲ್ಪನೆ, ಚತುರತೆ ಮತ್ತು ಒಗ್ಗಟ್ಟಿನಿಂದ.